ನಾನು ಸ್ಟಾರ್ಟಿಂಗ್ ರಾಗಿ ಸರಿ ಮಾಡ್ತಾಯಿದ್ದೀನಿ ಅಂತ ಹೇಳಿ ದೊಡ್ಡ ಬೌಲಲ್ಲಿ ಒಂದು ಬೌಲಷ್ಟು ರಾಗಿ ಹಿಟ್ಟನ್ನ ತಗೋತಾ ಇದ್ದೀನಿ ನಾನು. ಯಾಕಂದರೆ ಸ್ಟಾರ್ಟಿಂಗ್ ಅಲ್ವಾ, ಇನ್ನೂ ಅಷ್ಟು ನಂಗೆ ಗೊತ್ತಿಲ್ಲ ಹೇಗೆ ಮಾಡ್ತೀನೋ, ಅವಳು ತಿಂತಾಳೋ ಏನೋ ಎತ್ತ ಅಂತ ಹೇಳಿ ಜಸ್ಟು ಒಂದು ಬೌಲ್ ಅಷ್ಟೇ ತೊಗೊಂಡಿದ್ದೀನಿ. ಅದರಲ್ಲೇ ಫಸ್ಟು ಮಾಡೋಣ, ಆಮೇಲೆ ಬೇಕಾದರೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ. ಸೊ ಇದು ನಾವು ಆಲ್ರೆಡಿ ಮಿಲ್ಲಲ್ಲಿ ಒಣಸಿರೋ ಅಂಥದ್ದೇ, ಎಲ್ಲ ಕಲ್ಲು ಮಣ್ಣೆಲ್ಲ ಅಲ್ಲೇ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ. ಬಟ್ ಆದ್ರೂ ಕೂಡ ಕಲ್ಲಿರುತ್ತೆ ಅಂತ ಹೇಳಿ ನಾನು ಕ್ಲೀನಾಗಿ ಇದನ್ನು ಚೆನ್ನಾಗಿ ತೊಳ್ಕೊಂಡೆ. ಯಾಕಂದರೆ ಕೆಂಪು ರಾಗಿನೇ ಆಗಬೇಕು, ಅಂಗಡೀಲೂ ಕೂಡ ಸಿಗುತ್ತೆ, ತರ್ಬೋದು. ನಾವು ಮ ಇದು ಮನೆ ರಾಗಿನೇ ಆಗಿರೋದ್ರಿಂದ ಚೆನ್ನಾಗಿ ಫಸ್ಟು ಒಂದು ಮೂರು ನಾಲ್ಕು ಐದು ಸಲ ಕ್ಲೀನಾಗಿ ತೊಳ್ಕೊಂಡೆ. ತೊಳೆದಾದ್ಮೇಲೆ ನಮ್ಮ ದೊಡ್ಡಮ್ಮ ಅದನ್ನು ಇನ್ನೂ ಕಲ್ಲಿರುತ್ತೆ ತೋರಿಸ್ತೀನಿ ಅಂತ ಹೇಳಿ ಕ್ಲೀನಾಗಿ ಅವರೇ ಅದನ್ನು ಕ್ಲೀನ್ ಮಾಡಿಕೊಟ್ರು. ನೋಡಿ ಎಷ್ಟು ಕಲ್ಲಿದೆ ಅಂತ ಹೇಳಿ, ಚಿಕ್ಕ ಚಿಕ್ಕ ಕಲ್ಲೆಲ್ಲ ಇದೆ. ನಾವು ಮಿಲ್ಲಲ್ಲಿ ಮಾಡಿಸಿದ್ರೂ ಕೂಡ ಕಲ್ಲಿರುತ್ತೆ. ಹಾಗಾಗಿ ನೀವು ಒಂದು ಸಲ ಮನೇಲೂ ಕೂಡ ಕ್ಲೀನ್ ಮಾಡಿಸಿಸ್ಕೊಳ್ಳಿ. ಅದಾದಮೇಲೆ ನಾನು ಈ ರೀತಿ ಮೊಳಕೆಯನ್ನು ಕಟ್ಟಿದ್ದೆ. ಸೊ ಇದು ರಾಗಿ ಸರಿ ಮಾಡೋದಕ್ಕೆ ನಮಗೊಂದು ಟೂ ಡೇಸ್ ಆದರೂ ಬೇಕಾಗುತ್ತೆ, ಟೂ ಆರ್ ತ್ರೀ ಡೇಸು ಬೇಕಾಗುತ್ತೆ. ಸೊ ಆಮೇಲೆ ನಾನು ರಾಗಿನ ಒಂದು ತೊಳೆದೆ, ಮಧ್ಯಾಹ್ನದಂಗೆ ತೊಳೆದು ಉನಿ ಹಾಕ್ಬಿಟ್ಟೆ. ಉನಿ ಹಾಕಿ ನೈಟ್ ಅನ್ನಂಗೆ ನಾನು ಮೊಳಕೆ ಕಟ್ಟಿದೆ. ಸೊ ಓವರಾಲ್ ಒಂದು ನೈಟ್ ಮೊಳಕೆ ಕಟ್ಟಿಬಿಟ್ಟು ಬೆಳಗ್ಗೆ ಎದ್ದು ನಾವು ಅದನ್ನು ಒಣಹಾಕೋಬೋದು ಅಂತ ಹೇಳಿ. ಸೊ ನೆಕ್ಸ್ಟ್ ಡೇ ಮೊಳಕೆ ನೋಡಿ ಹೇಗೆ ಬಂದಿದೆ ಅಂತ ಹೇಳಿ. ಈ ರೀತಿ ಮೊಳಕೆ ಬರುತ್ತೆ. ಅದು ಚಿಕ್ಕ ಚಿಕ್ಕದಾಗೇ ಬರೋದು, ಬೇರೆ ಕಾಳಷ್ಟು ಮೊಳಕೆ ಜಾಸ್ತಿ ಏನು ಬರೋದಿಲ್ಲ. ನಾವು ಎಷ್ಟು ದಿನ ಕಟ್ಟಿಟ್ರು ಅದು ಬರೋದು ಮೊಳಕೆ ಇಷ್ಟೇ. ಸೊ ಆಮೇಲೆ ನಾವು ಮೊಳಕೆ ಬಂದಿತ್ತಲ್ಲ ಅಂತ ಹೇಳಿ ಇದನ್ನು ಇವಾಗ ನಾವು ಕ್ಲೀನಾಗಿ ಒಣಹಾಕೋಬೇಕು, ಒಣಗಾಕಬೇಕು. ಅದಕ್ಕೆ ನಾನು ಮನೆಯಲ್ಲೇ ಒಣಗಾಕೊಂಡೆ ದಿವಾನ್ ಕಾಟ್ ಮೇಲೇ, ಅಂದರೆ ಎಳೆ ಬಿಸಿಲಿಗೆ ಒಣಹಾಕೊಳ್ಳೋಣ ಅಂತ ಹೇಳಿ, ಈಚೆ ಏನು ಅಂತ ಹೇಳಿ ಮನೆಯಲ್ಲೇ ದಿವಾನ್ ಕಾಟ್ ಮೇಲೆ ಒಣಹಾಕೊಂಡೆ. ಕ್ಲೀನಾಗಿ ಎಲ್ಲನೂ ಹರಡಿ ಒಣ ಹಾಕ್ಕೊಂಡೆ. ಅದಾದಮೇಲೆ ನಾನು ಬಿಸಿಲು ಬಂದಾದಮೇಲೆ ಎಳೆ ಬಿಸಿಲಿಗೆ ತಗೊಂಡೋಗಿ ಈ ರೀತಿ ಒಣಹಾಕೊಂಡೆ. ಚೆನ್ನಾಗಿ ಒಣಗಿರಬೇಕು, ನಮಗೆ ಗೊತ್ತಾಗುತ್ತೆ ಒಂದೆರಡು ಕಾಳನ್ನ ತಿಂದಾಗ. ಫುಲ್ ಒಣಗಾಕೋದೇನೋ ಒಣಗಾಕ್ದೆ, ಬಟ್ ಬಿಸಿಲಿರಲಿಲ್ಲ. ಆ್ಯಂಡ್ ಇನ್ನೊಂದು, ನಾನು ಮೊಳಕೆ ಕಾಳು ಕಟ್ಟಿರೋ ಬಟ್ಟೆಲೇ ಒಣ ಹಾಕಿದ್ರಿಂದ ಬಟ್ಟೆನೂ ಹಸಿ ಇತ್ತು, ರಾಗಿನೂ ಕೂಡ ಹಸಿ ಇತ್ತು. ಹಾಗಾಗಿ ಬಿಸಿಲು ಕೂಡ ಇರಲಿಲ್ವಲ್ಲ, ಏನು ಮಾಡೋದು ಅಂತ ಹೇಳಿ ನಾನು ಇನ್ನೂ ಒಣಗಬೇಕಿತ್ತು ಇದು, ಮನೇಲೇ ಒಣಗಾಕೊಳ್ಳೋಣ ಬಿಡು, ನಮ್ಮಮ್ಮ ಬಂದಮೇಲೆ ಕೇಳಿಬಿಟ್ಟು ಅಂತ ಹೇಳಿ ಯೋಚನೆ ಮಾಡ್ತಿದ್ದೆ. ನಮ್ಮಮ್ಮನೂ ಸೇಮ್ ಅದನ್ನೇ ಹೇಳಿದರು, ದಿವಾನ್ ಕಾಟ್ ಮೇಲೆ ಆರಾಕು, ಏನಿಲ್ಲ ಬೇಗನೆ ಒಣಗುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಇವಾಗ ನಾನು ಮತ್ತೆ ರಾಗಿನ ಒಣಗಾಕ್ತಾಯಿದ್ದೀನಿ ಮನೆಯಲ್ಲೇ ದಿವಾನ್ ಕಾಟ್ ಮೇಲೆ. ಏನೂ ಮಾಡೋದಕ್ಕಾಗಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನಮಗೆ ಗೊತ್ತಾಗೋದಿಲ್ಲ, ಹಾಗಾಗಿ ಮನೆಯಲ್ಲೇ ಒಣಗಾಕ್ತಾಯಿದ್ದೀನಿ ಈಗ ಸೆಕೆಂಡ್ ಟೈಮು. ಇದು ಒಂದು ನೈಟ್ ಫುಲ್ಲು ನಾವು ಕಂಪ್ಲೀಟು ಒಣಗಾಕ್ದಾಗ ಆರಿರುತ್ತೆ. ಆಮೇಲೆ ಬೆಳಗ್ಗೆ ನಾನು ಸ್ವಲ್ಪ ಹಂಗೆ ಬಿಸಿಲಿಗೆ ತೋರಿಸ್ಬಿಟ್ಟು, ಅಂದರೆ ಒಂದು ಎಳೆ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಹಾಕ್ಕೊಂಡು ಹುರಿದ್ಬಿಟ್ಟು ಪುಡಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಮನೆಯಲ್ಲೇ ಒಣಗಾಕ್ತೆ. ಮೇಲೆ ಒಂದು ನಾನು ವೇಲ್ನ ಹೊಸಿದ್ದೀನಿ, ಯಾಕಂತಂದರೆ ಅದು ಇದು ಏನಾದರೂ ಬೀಳುತ್ತೆ, ಮತ್ತು ಯಾರು ಬೇರೆ ರಾಗಿನ ಮತ್ತೆ ತೊಳೆದು ಎಲ್ಲ ಫಸ್ಟ್ ಸ್ಟಾರ್ಟಿಂಗಿಂದ ಮಾಡ್ತಾರೆ ಅಂತ ಹೇಳಿ. ಆ್ಯಂಡ್ ನೆಕ್ಸ್ಟ್ ಡೇ ನಾನು ಬಿಸಿಲಿಗೆ ಒಣೆ ಹಾಕ್ತೆ ರಾಗಿನ, ಅಂದರೆ ಮೊರಕ್ಕೆ ಹಾಕ್ಕೊಂಡೆ ಒಣೆ ಹಾಕ್ತೆ. ಸ್ವಲ್ಪ ಬಿಸಿಲಿಗೆ ಚೆನ್ನಾಗೇ ರಾಗಿ ಒಣಕೊಳ್ತು. ಆಮೇಲೆ ನಾನು ನಮ್ಮಮ್ಮ ಬರಬೇಕಲ್ಲ, ಹಾಗಾಗಿ ಮನೆಯಲ್ಲೇ ತಂದು ಇಟ್ಕೊಂಡೆ. ನಮ್ಮಮ್ಮ ಬರಲಿ, ಆಮೇಲೆ ತೋರಿಸೋಣ ಇನ್ನೂ ಹಸಿ ಇದೆಯಾ ಅಥವಾ ಇನ್ನೂ ಒಣಗಬೇಕಾ ಏನು ಎತ್ತ ಅಂತ ಹೇಳಿ ತೋರಿಸ್ಬಿಟ್ಟು ಮಾಡೋಣ ಅಂತ ಹೇಳಿ ಅಮ್ಮ ಬರೋವರೆಗೂ ವೆಯ್ಟ್ ಮಾಡ್ತಿದ್ದೆ. ಇನ್ನೊಂದೇನು ಅಂತಂದರೆ ರಾಗಿ ಹಸಿ ಇದ್ದಷ್ಟು ಮಗುಗೆ ಹೊಟ್ಟೆ ನೋವು ಬರುತ್ತೆ, ಹಾಗಾಗಿ ನಾನು ಅಮ್ಮ ಬರೋವರೆಗೂ ವೆಯ್ಟ್ ಮಾಡ್ತಿದ್ದೆ. ಆ್ಯಂಡ್ ಇನ್ನೊಂದು, ನಾನು ಈ ರಾಗಿ ಸರಿಯೆಲ್ಲ ಮಾಡಿ ಸಿಹಿಗೆ ತಿನಿಸು ಕಂಪ್ಲೀಟ್ ಖಾಲಿ ಆದಮೇಲೆ ಈಗ ನೆಕ್ಸ್ಟು ರಾಗಿ ಸರಿ ಮಾಡೋದಕ್ಕೂ ಕೂಡ ಒಣೆ ಹಾಕಿದ್ದೀನಿ. ಆವಾಗ ನಾನು ವೀಡಿಯೋನ ಎಡಿಟ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಮಕ್ಕಳಿಗೆ ತಿನ್ನಿಸೋದ್ರಿಂದ ಮಕ್ಕಳ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಬಾರ್ದು, ಹಾಗಾಗಿ ನನಗೆ ಕಂಪ್ಲೀಟ್ ಎಲ್ಲ ಚೆನ್ನಾಗಾಯಿತು ಅಂತ ಹೇಳಿದ ಮೇಲೆ ನಾನು ರಿವ್ಯೂನ ಕೊಡ್ತಾ ಇರೋದು. ಸೊ ನನ್ನ ವೀಡಿಯೋಸ್ ನೋಡಿ ಯಾರು ಮಾಡಿಕೊಂಡ್ರೆ ಅವ್ರಿಗೂ ಕೂಡ ಒಳ್ಳೇದಾಗಬೇಕು ಅಂತ ಹೇಳಿ ರಾಗಿ ಸರಿ ಮಾಡಿ ಒಂದು ಬಾಕ್ಸ್ ಫುಲ್ಲು ಖಾಲಿ ಆದಮೇಲೆ ನಾನು ರಿವ್ಯೂನ ಕೊಡ್ತಾಯಿದ್ದೀನಿ. ಇವಾಗ ನಿಮಗೇನು ಯೋಚನೆ ಮಾಡೋ ಅಂಥದ್ದಿಲ್ಲ, ಪ್ರಾಬ್ಲಮ್ ಇಲ್ಲ, ಮಾಡ್ಕೋಬೋದು ನೀವು ಕಂಪ್ಲೀಟಾಗಿ ನಾನು ಮಾಡಿರೋ ರೀತಿಯೇ. ಇವಾಗ ನೋಡಿ ರಾಗಿ ಎಷ್ಟು ಚೆನ್ನಾಗಿ ಒಣಗಿದೆ ಅಂತೇಳಿ, ಫುಲ್ ಕಂಪ್ಲೀಟಾಗಿ ಒಣಗಿದೆ. ಒಂದೆರಡು ಕಾಳು ತಿಂದಾಗ್ಲೇ ಗೊತ್ತಾಗುತ್ತೆ, ಫುಲ್ ಗರ್ಮ್ ಗರ್ಮ್ ಅಂತ ಇರುತ್ತೆ. ಅದೇ ಅಮ್ಮ ಬರಬೇಕು, ಅಮ್ಮ ಬಂದಮೇಲೆ ಫುಲ್ಲು ಕ್ಲೀನಾಗಿ ಇದನ್ನು ಉರಿಬೇಕು, ಫುಲ್ ಘಮ ಬರೋ ಹಾಗೆ ಉರಿಸ್ಬೇಕಂತೆ. ಸೊ ಅಮ್ಮ ಬಂದು ಇವಾಗ ಫುಲ್ಲಾಗಿ ಎಲ್ಲ ಉರಿತಾ ಇದ್ದಾರೆ. ಕಂಪ್ಲೀಟ್ ಘಮ ಬರುತ್ತಂತೆ ಅದು ಹುರಿಬೇಕಾದ್ರೆ. ಆ ಅಲ್ಲಿ ಗಂಟನೂ ಕ್ಲೀನಾಗಿ ನಾವು ಅದನ್ನು ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಸ್ಪೂನ್ ಜೀರಿಗೆ, ಒಂದು ನಾಲ್ಕು ಕಾಳು ಮೆಣಸು ಹಾಕ್ಕೋಬೇಕು. ನಾನು ಮೆಣಸನ್ನ ಕುಟ್ಟಿ ಹಾಕ್ಕೊಂಡೆ ಗ್ರೈಂಡ್ ಮಾಡಬೇಕು ಅಂತ ಹೇಳಿ. ನನಗೆ ಎಲ್ಲದರಲ್ಲೂ ಸ್ವಲ್ಪ ಭಯ ಜಾಸ್ತಿ, ಹಾಗಾಗಿ ಮಗುಗೆ ತಿನ್ನಿಸೋದು ಅಂತ ಹೇಳಿ. ಸೊ ಇಷ್ಟು ಹಾಕ್ಕೊಂಡು ನೀವು ಇದಕ್ಕೆ ಬಾದಾಮಿ ಗೋಡಂಬಿನೂ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಸ್ಟಾರ್ಟಿಂಗ್ ಮಾಡ್ತಾಯಿದ್ದೀನಿ ಅಂತ ಹೇಳಿ ಯಾವುದನ್ನು ಆ್ಯಡ್ ಮಾಡ್ತಾಯಿಲ್ಲ. ಕಂಪ್ಲೀಟ್ ಹುರ್ಕೊಂಡು ಗ್ರೈಂಡ್ ಮಾಡಾದಮೇಲೆ ಹಸಿಟ್ಟು ತಿರ್ತೀವಲ್ಲ ಒಂದ್ರಿ, ಅದರಲ್ಲಿ ತಿರಿದು ನೆಕ್ಸ್ಟು ನಾವು ಮಿಕ್ಕಿರೋದನ್ನು ಈ ರೀತಿ ವೇಲಲ್ಲಿ ನಾವು ಸೋಸ್ಕೋತಾ ಇದ್ದೀವಿ ಫುಲ್ಲು. ಯಾಕಂದರೆ ಮಗುಗೆ ತಿನ್ಸೋದಲ್ವ, ಹಾಗಾಗಿ ವೇಸ್ಟ್ ಆದರೂ ಪರವಾಗಿಲ್ಲ ಸ್ವಲ್ಪ ಅಂತ ಹೇಳಿ ಈ ರೀತಿ ಸೋಸ್ಕೋತಾ ಇದ್ದೋ. ಸೊ ಇನ್ನೂ ಮಿಕ್ಕಿದೆ, ಸೋಸಿ ಮಿಕ್ಕಿರುತ್ತಲ್ಲ ಅದೇನು ಗಸ್ಟ ಥರ, ಅದನ್ನು ಇನ್ನೊಂದು ಟಾ ಟ್ರಿಪ್ಪು ನಾವು ಮಿಕ್ಸಿಲಿ ರುಬ್ಕೊಂಡಾಗ ನಮ್ಗೆ ಹಸಿಟ್ಟು ಚೆನ್ನಾಗಿ ಸಿಗುತ್ತೆ. ಸೊ ಅದನ್ನು ಈ ರೀತಿ ವೇಲಲ್ಲಿ ನಾವು ಕ್ಲೀನಾಗಿ ಮಾಡಿಕೊಂಡು ಒಂದು ಬಾಕ್ಸ್ ಫುಲ್ಲು ಹಸಿಟ್ಟನ್ನ ರೆಡಿ ಮಾಡ್ಕೊಂಡ್ವಿ, ರಾಗಿ ಸರಿ ಹಸಿಟ್ಟು. ಸೊ ನೋಡಿ ಇಷ್ಟು ತುಂಬ ನಾವೇ ಮನೇಲಿ ಪ್ರಿಪೇರ್ ಮಾಡ್ಕೊಂಡಿರೋದು. ನನಗಂತೂ ಪರ್ಸ್ನಲಿ ತುಂಬಾ ಖುಷಿ ಇದೆ. ಆದರೆ ಹೇಗಾಗುತ್ತೋ ಏನೋ ಅಂತೇಳಿ ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಆಮೇಲೆ ಇವಾಗಂತೂ ನನಗಂತೂ ಫುಲ್ ಸ್ಯಾಟಿಸ್ಫೈಡೇ ಆಯಿತು. ಮಿಲ್ಲಲ್ಲಿ ಬಿಡಿಸ್ದಾಗ ಏನು ಪ್ರಾಬ್ಲಮ್ಮು ಅಂದರೆ, ನನ್ನ ಫ್ರೆಂಡ್ ಹೇಳ್ತಾಯಿದ್ಲು ಅದು ಕಲ್ಲಿರುತ್ತೆ ಕಣೆ, ನಾನು ಇದು ಗೊತ್ತಾಗುತ್ತೆ ಕಡಮ್ ಕಡಮ್ ಅನ್ನುತ್ತೆ ಅಂತ ಹೇಳಿ ನನ್ನ ಫ್ರೆಂಡ್ ಹೇಳ್ತಾಯಿದ್ಲು ರಕ್ಷಿ. ಹಾಗಾಗಿ ನನಗೆ ಅನ್ನಿಸ್ತಾಯಿತ್ತು, ಅಪ್ಪ ನಾನು ಮನೇಲಿ ಮಾಡ್ಕೊಂಡಿದ್ದೆ ಬೆಸ್ಟ್ ಕಣಪ್ಪ ಅಂತ ಹೇಳಿ. ಯಾಕಂದರೆ ಕಂಪ್ಲೀಟ್ ನಾನೊಂದು ಬಾಕ್ಸ್ನ ಖಾಲಿ ಮಾಡಿದ್ದೀನಲ್ಲ, ಇವಾಗ ರಿವ್ಯೂ ಕೊಡ್ತಾ ಇರೋದ್ರಿಂದ ನನಗೆ ಸಮಾಧಾನ ಇದೆ. ಸೊ ಫುಲ್ಲು ಸ್ಯಾಟಿಸ್ಫೈಡ್ ಆಗಿ ನಾನು ರಿವ್ಯೂನ ಕೊಡ್ತಾ ಇರೋದು. ಹಾಗಾಗಿ ಇದನ್ನು ಕುಕ್ ಮಾಡೋದು ಹೇಗೆ ಅಂತಲೂ ಕೂಡ ಹೇಳ್ಕೊಡ್ತೀನಿ ಇವಾಗ.
ಫಸ್ಟು ನಾವು ಒಂದು ಬೌಲ್ ಎತ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೋಬೇಕು ಕ್ಲೀನಾಗಿ ನೀರು ಹಾಕ್ಕೊಂಡು. ನಾನು ಒಂದು ಸ್ಪೂನ್ ಅಷ್ಟೇ ಹಾಕೋದು, ಯಾಕಂದರೆ ಇವಳಿಗೆ ಸಿಕ್ಸ್ ಸಿಕ್ಸ್ ಮಂತ್ ಮೇಲೆ ಸೆವೆನ್ ಮಂತ್ ಮೇಲಾಗಿದೆ ಅಂತೇಳಿ ಒಂದು ಸ್ಪೂನ್ ಪೂರ್ತಿ ಹಾಕ್ತೀನಿ. ಆ ಒಂದು ಸ್ಪೂನ್ ಪೂರ್ತಿ ಹಾಕಿ ನಾವು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿದಾಗ ಅದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಆಗುತ್ತೆ. ಹಾಗಾಗಿ ನೀವಾದರೆ ಅಂದರೆ ಇವಾಗ ಸಿಕ್ಸ್ ಮಂತ್ ಕಂಪ್ಲೀಟ್ ಅಂದರೆ ಒಂದು ಹಾಫ್ ಸ್ಪೂನ್ ಹಾಕ್ಕೊಂಡ್ರು ನಡೆಯುತ್ತೆ, ಯಾಕಂದರೆ ಅದು ಕ್ವಾಂಟಿಟಿ ಜಾಸ್ತಿ ಆಗೋದ್ರಿಂದ. ಸೊ ಹಾಗಾಗಿ ನಾನು ಒಂದು ಸ್ಪೂನಷ್ಟು ಹಾಕ್ಕೊಂಡು ಕ್ಲೀನಾಗಿ ನೀರು ಹಾಕ್ಕೊಂಡು ಕ್ಲೀನಾಗಿ ಗಂಟಿಲ್ದದಂಗೆ ಮಿಕ್ಸ್ ಮಾಡ್ಕೋಬೇಕು. ನಾನು ಒಂದು ಕೈಯಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ವೀಡಿಯೋ ಮಾಡಿಕೊಂಡು ಒಂದೇ ಕೈಲಿ ಮಿಕ್ಸ್ ಮಾಡ್ತಿರೋದ್ರಿಂದ ಸ್ವಲ್ಪ ಗಂಟು ಗಂಟಂಗೆ ಬರ್ತಾಯಿದೆ, ಅಂದರೆ ಕ್ಲೀನಾಗಿ ಮಿಕ್ಸ್ ಆಗ್ತಾಯಿಲ್ಲ. ಆಮೇಲೆ ನಾನು ವೀಡಿಯೋ ಆಫ್ ಮಾಡಿಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೋತೀನಿ ನಾನು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಟ್ರಿಕ್ನ ಯೂಸ್ ಮಾಡ್ತಾರೆ. ಬಟ್ ನಾನು ಇದೇ ಥರನೇ ಮಾಡೋದು. ಫಸ್ಟು ಒಂದು ಬೌಲಲ್ಲೇ ಕ್ಲೀನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ, ಆಮೇಲೆ ಬೇರೆ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಅದನ್ನು ಕುಕ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ರೀತಿ ಕ್ಲೀನಾಗಿ ಗಂಟಿಲ್ದದಂಗೆ ಮಿಕ್ಸ್ ಮಾಡಿಕೊಂಡು ಇದ್ರ ಜೊತೆಗೆ ಒಂಚೂರು ಸಾಲ್ಟ್ ಹಾಕೋತೀನಿ, ಒಂಚೂರೇ ಚೂರು, ಅದು ಸ್ಕಿಪ್ಪಬಲ್ಲು. ನೀವು ಕೂಡ ಹಾಕ್ಕೊಂಡ್ರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಅಂದರೆ ಗಂಜಿ ಟೈಪಲ್ಲೇ ತಿನ್ನಿಸ್ತೀನಿ, ಅಂದರೆ ಸ್ವಲ್ಪ ತೆಳ್ಳಗೇ ಮಾಡ್ತೀನಿ ನಾನು. ಯಾಕೆ ಅಂತಂದರೆ ಡಾಕ್ಟರೆಲ್ಲ ಹೇಳೋದು ನೈನ್ ಮಂತ್ವರೆಗೂ ಪ್ಯೂರಿ ಟೈಪಲ್ಲಿ ಬೇಬಿಗೆ ತಿನ್ನಿಸ್ಬೇಕು ಅಂತ ಹೇಳಿ. ಹಾಗಾಗಿ ನಾನು ಪ್ಯೂರಿ ಟೈಪಲ್ಲೇ ಮಾಡ್ಕೋತೀನಿ, ಅದು ತುಂಬ ಗಂಟಾಗಿ ಗಟ್ಟಿ ಹಾಗೆ ಏನು ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ನೀರು ಜಾಸ್ತಿ ಹಾಕೋತೀನಿ. ನೀವು ನಿಮ್ಮ ಪಾಪಕ್ಕೆ ಹೇಗೆ ತಿನ್ನಿಸ್ತೀರಾ, ನಿಮ್ಮ ಪಾಪಕ್ಕೆ ಹೇಗೆ ಕಂಫರ್ಟಬಲ್ ಆಗಿದೆ ಆ ರೀತಿ ನೀವು ಕುಕ್ ಮಾಡ್ಕೊಳ್ಳಿ. ಸಿಹಿ ಏನು ಅಂತಂದರೆ ಈ ತೆಳ್ಳಗಿದ್ರೆ ಮಾತ್ರ ತಿನ್ನೋದು, ಗಟ್ಟಿ ಗಟ್ಟಿಯಾಗಿದ್ದರೆ ಅವಳು ತಿನ್ನೋದೇ ಇಲ್ಲ. ಹಾಗಾಗಿ ನಾನು ಇವಳಿಗೆ ಹೆಂಗಿಷ್ಟ ಆ ರೀತಿ ನಾನು ಮಾಡ್ಕೋತೀನಿ. ಸೊ ಇವಾಗ ಒಂದು ಚಿಕ್ಕ ಪಾತ್ರೆನ ನಾನು ತಗೊಂಡು ಅದಕ್ಕೆ ನಾನು ಏನು ಮಿಕ್ಸ್ ಮಾಡ್ಕೊಂಡಿದ್ದೆ ಅದನ್ನು ಹಾಕಿ ಚೂರೇ ಚೂರು ಸಾಲ್ಟನ್ನ ಹಾಕೋತಾ ಇದ್ದೀನಿ. ಸ್ಕಿಪ್ ಕೂಡ ಮಾಡ್ಕೋಬೋದು, ಅದೇ ಆವಾಗಲೇ ಹೇಳಿದ್ನಲ್ಲ. ಆಮೇಲೆ ಒಂದು ಸ್ವಲ್ಪ ತುಪ್ಪನೂ ಕೂಡ ಹಾಕ್ಕೊಂಡಿದ್ದೀನಿ. ಅದು ನಾನೇ ವಿಡಿಯೋ ಮಾಡಿಕೊಂಡು ನಾನೇ ಮಾಡ್ತಿರೋದ್ರಿಂದ ಸ್ವಲ್ಪ ರಿಸ್ಕ್ ಆಯಿತು. ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ತಾ ಹೋದರೆ ಆಯಿತು, ಏನೂ ಇಲ್ಲ. ಅದು ಈ ರೀತಿ ಹದವಾಗಿ ಬರುತ್ತೆ. ಆಮೇಲೆ ಸ್ಮೆಲ್ ಬರುತ್ತೆ, ಮೇಯ್ನಾಗಿ ಸ್ಮೆಲ್ ಘಮ ಘಮ ಅನ್ನುತ್ತೆ. ಆವಾಗ ಕುಕ್ಕಾಯಿತು ಅಂತಲೇ ಅರ್ಥ. ಇದು ಇವಾಗ ಇನ್ನೂ ಆರಬೇಕು. ಸೊ ಆರಾದಮೇಲೆ ಸರಿ ಹೋಗುತ್ತೆ. ನಾನು ಏನು ಮಿಕ್ಸ್ ಮಾಡಿದ್ದೆ ಅದೇ ಬೌಲ್ಗೆ ಹಾಕ್ಕೊಂಡಿದ್ದೀನಿ, ಹಾಗಾಗಿ ಹಸಿಟ್ಟು ಹಸಿಟ್ಟು ಕಾಣಿಸ್ತಾ ಇದೆ ಅಷ್ಟೇ.
ನನ್ನ ಮಗಳಂತೂ ಇದನ್ನು ತುಂಬ ಇಷ್ಟಪಟ್ಟು ತಿಂದಳು. ಸೊ ನೀವು ಕೂಡ ಹೀಗೆ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.